ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಜೀವನ ಮರಳಿದಾಗ. ನಾಗೇಶ್ ಜೀವನದಲ್ಲಿ ತುಂಬ ಬದಲಾಗಿ ಹೋಗಿದ್ದರು. ಸುಜಾತ, ನಾನೀಗ ತುಂಬ ಬದಲಾಗಿದ್ದೀನಿ, ಹೊಸ ಜೀವನ ಪ್ರಾರಂಭಿಸೋಣ. ನನಗೆ ಈ ಕಾರು, ಬಂಗಲೆ, ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಆಸ್ತಿ ಇದೇನು ಬೇಡ, ನೀನು ಬಾ ಸಾಕು. ನನ್ನ ಜೊತೆ ಇದ್ದರೆ ಇವೆಲ್ಲ ಯಾವ ಲೆಕ್ಕ. ನಮ್ಮ ಮಗ ಏಕಾಂತನನ್ನು ಕರೆದುಕೊಂಡು ಬಾ, ತುಂಬ ದಿನಗಳಿಂದ ನಿನ್ನ ದಾರಿಯನ್ನೇ ಎದುರು ನೋಡುತ್ತಿರುವೆ, ಮತ್ತೆ ಕಾಯಿಸಬೇಡ, ಪ್ಲೀಸ್ ಬಂದು ಬಿಡು. ನಾಗೇಶ್ ಒಂದೇ ಸಮನೆ ಒಬ್ಬನೇ ಕಣ್ಣೀರಿಡುತ್ತಿದ್ದಾನೆ. ಆದರೆ ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ ಎಂಬಂತೆ ಆಗಿತ್ತು ಅವರ ಜೀವನ. ನಾಗೇಶನಿಗೆ ಈಗ ಅರವತ್ತೆರಡು ವರ್ಷ. ಅವನ ಅರಮನೆಯಂತಹ ಮನೆಯಲ್ಲಿ ಇದೀಗ ಅವನೊಬ್ಬನೇ. ಆ ಮನೆಯಲ್ಲಿ ಮನುಷ್ಯರ ಹೊರತಾಗಿ ಮತ್ತೆ ಎಲ್ಲವೂ ಇದೆ. ನಾಗೇಶ ತಂದೆ ತಾಯಿಯ ಮುದ್ದಿನ ಮಗನಾಗಿದ್ದ. ಸಣ್ಣ ವಯಸ್ಸಿನಲ್ಲಿ ಬಡತನ ಹೊದ್ದು ಮಲಗಿದ್ದ ಜೀವನ ನಡೆಸುತ್ತಿದ್ದ. ಆದರೆ ಚೆನ್ನಾಗಿ ಓದಿ ಒಳ್ಳೆಯ ಕೆಲಸಕ್ಕೆ ಸೇರಿ ನಂತರ ತನ್ನದೇ ಆದ ಕಂಪನಿಯನ್ನು ಕಟ್ಟಿ ಬೆಳೆಸಿದ್ದ. ಹಗಲು ರಾತ್ರಿ ಯಾವುದಕ್ಕೂ ಸಮಯವೇ ನೀಡದೆ ಶ್ರೀಮಂತಿಕೆ ಇದ್ದರೆ ಮಾತ್ರ ಜೀವನ ಎಂಬ ಮಾತನ್ನು ಅಳವಡಿಸಿಕೊಂಡು ದುಡಿಯಲು ಪ್ರಾರಂಭಿಸಿದ್ದ. ತುಂಬ ಕಷ್ಟಪಟ್ಟು ಒಳ್ಳೆಯ ಮಟ್ಟಕ್ಕೆ ಬಂದು ತಲುಪಿದ್ದ. ತಂದೆ ತಾಯಿಯ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ದಿನ ಕಳೆದಂತೆ ನಾಗೇಶನ ಅತಿಯಾಸೆ ಹೆಚ್ಚಾಗತೊಡಗಿತ್ತು. ತಾನು ನೆಮ್ಮದಿಯಾಗಿ ಜೀವನ ಸಾಗಿಸುವಂತಹ ಎಲ್ಲ ಸವಲತ್ತುಗಳು ಇದ್ದರೂ ಇನ್ನೂ ತಾನು ದೊಡ್ಡ ಶ್ರೀಮಂತನಾಗಬೇಕೆಂಬ ಕನಸಿನ ಹಿಂದೆ ಓಡುತ್ತಿದ್ದ. ಊರಿನಲ್ಲಿರುವ ಎಲ್ಲ ಧನಿಕರ ಹೆಸರಿಗೂ ಮೇಲೆ ನನ್ನ ಹೆಸರು ಬರಬೇಕೆಂದು ಹಗಲು ರಾತ್ರಿ ಕಷ್ಟಪಡುತ್ತಿದ್ದ. ಆಗ ಅವನ ದರ್ಬಾರ್ ಹಾಗೆಲ್ಲ ಇತ್ತು. ಅವನ ಕಣ್ಣುಗಳಲ್ಲಿ ಶ್ರೀಮಂತಿಕೆಯ ಗರ್ವ ಕುಣಿಯುತ್ತಿತ್ತು. ಅವನನ್ನು ವ್ಯವಹಾರದಲ್ಲಿ ಸೋಲಿಸುವವರೇ ಇಲ್ಲವೆನ್ನುವ ಗತ್ತು ಸ್ಪಷ್ಟವಾಗಿತ್ತು. ತನ್ನ ವಯಸ್ಸಿನ ಎಲ್ಲರಿಗೂ ವಿವಾಹವಾಗುತ್ತಿದ್ದರೂ ತಾನು ವಿವಾಹದ ಚಿಂತೆಯೇ ಮಾಡುತ್ತಿರಲಿಲ್ಲ. ತಂದೆ ತಾಯಿಯು ಹೇಳಿ ಸಾಕಾಗಿ ಹೋಗಿದ್ದರು. ಇನ್ನು ಹೀಗೆ ಕುಳಿತರೆ ಸರಿ ಬರುವುದಿಲ್ಲ ಎಂದುಕೊಂಡು ಅವರೇ ಅವರಿಷ್ಟದಂತೆ ಸುಜಾತಾಳನ್ನು ನೋಡಿ ನಾಗೇಶನಿಗೆ ವಿವಾಹ ಮಾಡುವುದಾಗಿ ತೀರ್ಮಾನಿಸುವರು.
ಅವರ ಮಾತಿಗೆ ಇಲ್ಲ ಎನ್ನದೆ ಸುಜಾತಾಳನ್ನು ವಿವಾಹವಾಗಿದ್ದ ನಾಗೇಶ್. ಹೆಂಡತಿಯಾಗಿ ಬಂದ ಸುಜಾತಾಳೊಂದಿಗೆ ಪ್ರೀತಿಯ ಒಂದು ಮಾತನ್ನೂ ಆಡಿರಲಿಲ್ಲ. ಅವನೂ ಒಬ್ಬ ಪಕ್ಕಾ ವ್ಯವಹಾರದ ಮನುಷ್ಯನಾಗಿದ್ದ. ಅವನಿಗೆ ಸುಜಾತಾಳ ಪ್ರೀತಿ ಅರ್ಥವಾಗಲೇ ಇಲ್ಲ. ಮೊದಲ ರಾತ್ರಿಯಲ್ಲಿ ಮೃಗದಂತೆ ವರ್ತಿಸಿದ್ದ ನಾಗೇಶ್. ಅವಳು ಪ್ರೀತಿಯಿಂದ ಹತ್ತಿರ ಬಂದಾಗಲೆಲ್ಲ ನಿನಗೆ ಎಷ್ಟು ಹಣ ಬೇಕು ಹೇಳು, ಒಡವೆ ಸೀರೆ ಏನು ಬೇಕು ಎಲ್ಲವನ್ನೂ ತೆಗೆದುಕೋ, ಜೊತೆಯಲ್ಲಿ ಇದ್ದು ಹೆಂಡತಿಯಾಗಿರು, ಆದರೆ ಪ್ರೀತಿ ಪ್ರೇಮ ಇಂತಹ ರಗಳೆಯನ್ನು ನನ್ನೊಂದಿಗೆ ತೆಗೆಯಬೇಡ. ನನಗೆ ಇದಕ್ಕೆಲ್ಲ ಸಮಯವಿಲ್ಲ, ಅದೂ ಅಲ್ಲದೆ ಇದರಲ್ಲಿ ನಂಬಿಕೆಯೂ ಇಲ್ಲ. ನನ್ನ ಕನಸು ಏನಿದ್ದರೂ ಎಲ್ಲರಿಗಿಂತ ನಂಬರ್ ಒನ್ ಕೋಟ್ಯಾಧಿಪತಿ ಆಗಬೇಕೆಂಬುದು ಮಾತ್ರ. ಆದ್ದರಿಂದ ನನ್ನ ದಾರಿಗೆ ಯಾವತ್ತೂ ಅಡ್ಡ ಬರಲು ನೀನು ಪ್ರಯತ್ನ ಪಡಬೇಡ ಎಂದು ಸುಜಾತಾಳ ಮನಸ್ಸನ್ನು ಅರಿಯದೆ ಗದರಿಸಿದ್ದನು. ಅದಕ್ಕೆ ಪ್ರತಿ ಉತ್ತರವಾಗಿ ಸುಜಾತ, ನಿಮ್ಮ ಕನಸುಗಳನ್ನು ನಾನು ಎಂದೂ ಕೆಡಿಸುವುದಿಲ್ಲ. ಆದರೆ ಮನುಷ್ಯನಿಗೆ ಹಣಕ್ಕಿಂತ ಪ್ರೀತಿ ವಿಶ್ವಾಸ ಮುಖ್ಯ. ಹಣವನ್ನು ಯಾರು ಹೇಗೆ ಬೇಕಾದರೂ ಸಂಪಾದಿಸಬಹುದು, ಆದರೆ ಪ್ರೀತಿಯನ್ನು ಸಂಪಾದಿಸಲು ಯಾರಿಂದಲೂ ಸಾಧ್ಯವಿಲ್ಲ. ನಾವು ಮತ್ತೊಬ್ಬರೊಂದಿಗೆ ಸ್ನೇಹ ಪ್ರೀತಿಯೊಂದಿಗೆ ಇದ್ದರೆ ಮಾತ್ರ ಅದು ನಮ್ಮನ್ನು ಹುಡುಕಿಕೊಂಡು ಬರುತ್ತದೆ. ಈ ಹಣ ಸಂಪಾದನೆಯ ಓಟದಲ್ಲಿ ನಿಮ್ಮ ಕುಟುಂಬವನ್ನು ಮರೆಯುತ್ತಿದ್ದೀರಾ. ಆಮೇಲೆ ನೀವು ಒಂಟಿಯಾದರೆ ಈ ಹಣ ಆಸ್ತಿ ನಿಮಗೆ ಜೊತೆ ನೀಡಲಾರದು, ಕುಟುಂಬವನ್ನು ನೀಡಲಾರದು ಎನ್ನುವಾಗ, ಸಾಕು ನಿಲ್ಲಿಸು ನಿನ್ನ ಹಳೆಯ ಕಥೆಯನ್ನು, ನನಗೆ ಇದನ್ನೆಲ್ಲ ಕೇಳಲು ಸಮಯವಿಲ್ಲ. ಹಣ ಒಂದು ಇದ್ದರೆ ಏನನ್ನು ಬೇಕಾದರೂ ಕೊಂಡುಕೊಳ್ಳಬಹುದು. ಇಂತಹ ದಡ್ಡ ಮಾತುಗಳನ್ನು ಹೇಳಿ ನನ್ನ ಮನಸ್ಸನ್ನು ಕೆದಕಬೇಡ ಎಂದು ಅವಳ ಪ್ರತಿಕ್ರಿಯೆಗೂ ಕಾಯದೆ ಹೊರಟು ಹೋಗುತ್ತಿದ್ದ. ಬೆಳಗ್ಗೆ ಮನೆಯಿಂದ ಹೊರಟರೆ ಮಧ್ಯರಾತ್ರಿ ಮನೆಗೆ ಬಂದು ತಲುಪುತ್ತಿದ್ದ. ಈಗ ಅವನ ಹಣದ ಓಟದಿಂದ ಅವನು ದಾರಿ ತಪ್ಪುತ್ತಿದ್ದ. ಮಧ್ಯರಾತ್ರಿಯವರೆಗೂ ಕ್ಲಬ್ನಲ್ಲಿಯೇ ಇರುತ್ತಿದ್ದ. ಬೇರೆ ಹೆಂಗಸರ ಸಹವಾಸವೂ ಪ್ರಾರಂಭವಾಗಿತ್ತು. ಇದನ್ನೆಲ್ಲ ತಿಳಿದು ಸುಜಾತ ಅವರ ಸಂಬಂಧವನ್ನು ಬಿಟ್ಟು ಬಿಡಲು ಎಷ್ಟೇ ಗೋಗರೆದು ಕೇಳಿದರೂ ಬಿಡದೆ ಸುಜಾತಾಳ ಮಾತುಗಳನ್ನು ಕಾಲುಕಸ ಮಾಡಿಬಿಟ್ಟಿದ್ದ. ತನ್ನ ತಂದೆ ತಾಯಿಯ ಮಾತುಗಳನ್ನು ಕೇಳುತ್ತಲೇ ಇರಲಿಲ್ಲ. ಹೀಗಿರುವಾಗಲೇ ಸುಜಾತ ಗರ್ಭಿಣಿಯಾಗಿ ಏಳು ತಿಂಗಳು ಕಳೆಯುವಾಗ ಎಲ್ಲರಂತೆ ಸೀಮಂತ ಮಾಡಿಸಿಕೊಳ್ಳುವ ಆಸೆಯನ್ನು ಇಟ್ಟುಕೊಂಡಿದ್ದಳು. ಆದರೆ ನಾಗೇಶ್ ಇದು ಯಾವುದಕ್ಕೂ ಮನಸ್ಸೇ ಕೊಡಲಿಲ್ಲ. ಸುಜಾತಾಳ ಅತ್ತೆ ಮಾವ ತಾವೇ ಮುಂದೆ ನಿಂತು ಅವಳಿಗೆ ಸಂತೋಷ ನೀಡುವಷ್ಟು ರೀತಿಯಲ್ಲಿ ಸೀಮಂತ ಮಾಡಿ ಮುಗಿಸಿದ್ದರು.
ಅಂದೂ ಕೂಡ ನಾಗೇಶ್ ಮನೆಗೆ ತಲುಪಲು ತಡವಾಗಿದ್ದ. ಯಾವುದೋ ಮಾಯಾಂಗನೆಯ ಪಲ್ಲಕ್ಕಿಯಲ್ಲಿ ತೇಲಾಡಿ ಬಂದಿದ್ದ. ಹೆರಿಗೆ ನೋವು ಶುರುವಾದರೂ ಸಹ ನಾಗೇಶ ಮನೆಗೆ ಬಂದಿರಲಿಲ್ಲ. ಮನೆಯಲ್ಲಿದ್ದ ಆಳುಕಾಳುಗಳ ಸಹಾಯದಿಂದ ಅತ್ತೆ ಮಾವ ಅವಳನ್ನು ಆಸ್ಪತ್ರೆಗೆ ಕರೆದೊಯ್ಯುವರು. ನವಮಾಸಗಳು ತುಂಬಿ ಸುಜಾತ ಗಂಡು ಮಗುವಿಗೆ ಜನ್ಮ ನೀಡಿದ್ದಳು. ನಂತರ ಮಗುವಿನ ನಾಮಕರಣಕ್ಕೂ ಬರಲು ಸಮಯವಿರಲಿಲ್ಲ. ತಂದೆ ತಾಯಿಯ ಬಲವಂತಕ್ಕೆ ಕಾಟಾಚಾರಕ್ಕೆ ಬಂದು ನಿಂತಿದ್ದ. ತನ್ನ ಮಗುವನ್ನು ಒಮ್ಮೆ ಎತ್ತಿಕೊಳ್ಳಲು ಅವನಿಗೆ ಸಮಯವಿರಲಿಲ್ಲ. ಸುಜಾತ ಪ್ರೀತಿಯಿಂದ ಮಗನಿಗೆ ಏಕಾಂತ ಹೆಸರಿಟ್ಟಿದ್ದಳು. ಜೀವನದಲ್ಲಿಯೂ ಅವನು ಏಕಾಂಗಿಯಾಗಿ ಬಿಟ್ಟಿದ್ದ. ಸುಜಾತಾಳಿಗೆ ಮಗುವೊಂದೇ ಜತೆಯಾಗಿತ್ತು. ನಾಗೇಶನ ಚಿಂತೆಯಲ್ಲಿ ಅವನ ತಂದೆಯು ಮರಣ ಹೊಂದಿದ್ದರು. ಆಗಲೂ ನಾಗೇಶನಿಗೆ ಸಮಯವಿರಲಿಲ್ಲ. ದಿನ ಕಳೆದಂತೆ ನಾಗೇಶ ತುಂಬ ಬದಲಾಗಿ ಹೋಗಿದ್ದ. ಪರಸ್ತ್ರೀಯರ ಸಂಘ ಹೆಚ್ಚತೊಡಗಿತ್ತು. ಇದನ್ನೆಲ್ಲ ನೋಡಿ ಯಾವ ಪತ್ನಿ ತಾನೇ ಸುಮ್ಮನಿರುತ್ತಾಳೆ? ಸಿಡಿದೆದ್ದಿದ್ದಳು ಸುಜಾತ. ನಿಮ್ಮ ಈ ಆಸ್ತಿ, ಹಣ, ಸಂಪತ್ತು ಎಷ್ಟರವರೆಗೆ ನಿಮ್ಮನ್ನು ಕಾಯಬಹುದು? ಒಬ್ಬಂಟಿಯಾದಾಗ ಇದು ಯಾವುದು ನಮ್ಮ ಜೊತೆಯಾಗಲಾರದು, ಮಾನಸಿಕ ನೆಮ್ಮದಿ ನೀಡಲಾರದು. ನಿಮ್ಮ ಸಾಮ್ರಾಜ್ಯವನ್ನು ಬೆಳೆಸುವ ಮುಂದೆ ಹಠದಿಂದ ಎಲ್ಲರನ್ನೂ ನಿಕೃಷ್ಟವಾಗಿ ನೋಡಿದ್ದೀರಾ. ಇದಕ್ಕೆಲ್ಲ ಒಂದಲ್ಲ ಒಂದು ದಿನ ನೀವು ಬೆಲೆ ನೀಡಲೇಬೇಕು. ಇನ್ನು ನಿಮ್ಮೊಂದಿಗೆ ನಾನು ಜೀವಿಸಲಾರೆ. ಮಗುವನ್ನು ಕರೆದುಕೊಂಡು ನಿಮ್ಮಿಂದ ಶಾಶ್ವತವಾಗಿ ದೂರ ಹೋಗುತ್ತಿದ್ದೇನೆ. ಯಾವುದೇ ಕಾರಣಕ್ಕೂ ಹಿಂತಿರುಗಲಾರೆ ಎಂದು ಹೇಳುತ್ತಾ ಸುಜಾತ ಮಗುವನ್ನು ಕರೆದುಕೊಂಡು ಹೊರಟು ನಿಂತಾಗ ಅವಳೊಂದಿಗೆ ಅತ್ತೆಯು ಇವನೊಂದಿಗೆ ನಾನು ಇರಲಾರೆ ಎಂದು ಹೊರಡುವರು. ನನ್ನ ಮಗನನ್ನು ಸಾಕಲು ನನಗೆ ವಿದ್ಯಾಭ್ಯಾಸ ಅಪ್ಪ ಅಮ್ಮ ಕೊಡಿಸಿದ್ದಾರೆ. ಎಂ ಬಿ ಎ ಓದಿರುವುದರಿಂದ ಒಳ್ಳೆಯ ಕೆಲಸ ದೊರೆತು ತನ್ನ ಪಾಡಿಗೆ ಮಗುವನ್ನು ಮತ್ತು ಅತ್ತೆಯನ್ನು ಸಾಕುತ್ತಾ ಜೀವನ ಸಾಗಿಸುವಳು ಸುಜಾತ. ಅತ್ತೆಗೆ ಯಾವುದೇ ಕೊರತೆ ಬಾರದಂತೆ ನೋಡಿಕೊಳ್ಳುವಳು. ಸುಜಾತ ಮಗನನ್ನು ಕಷ್ಟಪಟ್ಟು ಚೆನ್ನಾಗಿ ಓದಿಸಿ ಮತ್ತು ಅವನಿಗೆ ದೊರೆತ ಸ್ಕಾಲರ್ಶಿಪ್ನಿಂದ ಅವನೊಬ್ಬ ಒಳ್ಳೆಯ ವೈದ್ಯನಾಗಿ ಮಾಡುತ್ತಾಳೆ. ಏಕಾಂತನಿಗೆ ತನ್ನ ಅಜ್ಜಿ ಮತ್ತು ತಾಯಿಯೇ ಸರ್ವಸ್ವವಾಗಿರುತ್ತಾರೆ. ಕಾಲ ಬದಲಾಗಿದೆ. ನಾಗೇಶನ ಅಹಂಕಾರವು ಇಳಿಯುತ್ತಾ ಬಂದಿತ್ತು. ಈಗ ದೇಹದಲ್ಲಿ ಒಂಟಿತನದ ವೇದನೆ ಇದೆ. ದೇಹಕ್ಕೆ ಸುಖ ಕೊಡುವ ಎಲ್ಲ ಐಷಾರಾಮಿ ವ್ಯವಸ್ಥೆ ಇದ್ದು ಮನಸ್ಸಿಗೆ ಸುಖವಿಲ್ಲ. ಒಂಟಿತನದ ನೋವು. ಒಬ್ಬಂಟಿಯಾಗಿ ಒಬ್ಬನೇ ಮಾತನಾಡಿಕೊಳ್ಳುತ್ತಿದ್ದ, ಗೋಗರೆಯುತ್ತಿದ್ದ. ದೂರವಾದ ಹೆಂಡತಿಯ ಪ್ರೀತಿಯನ್ನು ಬಯಸಿ ಹತ್ತಿರವಿಲ್ಲದ ಮಗನ ಪ್ರೀತಿಯನ್ನು ನೆನೆದು ಜೀವಕ್ಕೆ ಜೀವವೇ ನೀಡುವಂತಹ ತನ್ನ ತಾಯಿಯನ್ನು ನೆನೆದು ಕಣ್ಣೀರಾಗಿ ಹೋಗಿದ್ದನು. ತಾನು ಎಷ್ಟೇ ಹಣ ಸಂಪಾದಿಸಿದರೂ ಆರೋಗ್ಯ ಎಂಬುವುದು ದೇವರು ಕೊಟ್ಟ ವರದಾನ. ಇಲ್ಲದ ದುರಭ್ಯಾಸಗಳನ್ನು ಬೆಳೆಸಿಕೊಂಡಿದ್ದರಿಂದಲೋ ಅಥವಾ ಅವನ ಪಾಪದ ಕೊಡ ತುಂಬಿದ್ದರಿಂದಲೋ ಏನೋ ನಾಗೇಶ್ ಮಾರಕವಾದ ಕ್ಯಾನ್ಸರ್ಗೆ ತುತ್ತಾಗಿದ್ದ. ನಡೆದಾಡಲು ಸಾಧ್ಯವಾಗದಂತಹ ಪರಿಸ್ಥಿತಿ ಒದಗಿತ್ತು. ತಾನು ಸಂಪಾದಿಸಿದ ಹಣ ಆಸ್ತಿ ಯಾವುದನ್ನು ಅನುಭವಿಸಲು ಅವನ ಆರೋಗ್ಯವೇ ಸರಿ ಇರಲಿಲ್ಲ. ಕ್ಯಾನ್ಸರ್ ಎಂಬ ಮಹಾಮಾರಿ ನಾಗೇಶನನ್ನು ಬಿಟ್ಟು ಬಿಡದೆ ಕಾಡುತ್ತಿತ್ತು. ಆಸ್ಪತ್ರೆಯಲ್ಲಿ ಎಷ್ಟೇ ಖರ್ಚು ಮಾಡಿದರೂ ರೋಗ ವಾಸಿಯಾಗುತ್ತಿರಲಿಲ್ಲ. ಈಗ ಅವನ ಮುಖದಲ್ಲಿ ಶ್ರೀಮಂತಿಕೆಯ ಕಳೆ ಇಲ್ಲ. ಕಳೆದುಕೊಂಡ ಕುಟುಂಬದ ಪ್ರೇಮ ಬೇಕೆಂಬ ಯಾಚನೆ ಇದೆ. ಒಂಟಿತನ, ನಿರಾಸೆ, ಸೋಲು ಅವನನ್ನು ಹಿಂಡಿ ಹಿಪ್ಪೆ ಮಾಡಿತ್ತು. ಉದುರಿದ ತಲೆ ಕೂದಲು, ಕುರುಚಲು ಗಡ್ಡ, ಕೃಶವಾದ ದೇಹ ಇವೆಲ್ಲಕ್ಕೆ ಸಾಕ್ಷಿಯಾಗಿತ್ತು. ನಾಗೇಶ್ ಎಂಬತ್ತರ ಮುದುಕನಂತಾಗಿದ್ದ. ಜೀವನ ನರಕವಾಗಿತ್ತು. ಈ ಒಂಟಿ ಪಯಣ ಇನ್ನೆಷ್ಟು ದಿನ ದೇವರೇ? ಈ ದೂರ ದಾರಿಯ ಒಂಟಿ ಪಯಣ ಸಾಕಾಗಿದೆ. ಹಣ ಆಸ್ತಿಯನ್ನೆಲ್ಲ ನೀನೇ ತೆಗೆದುಕೋ. ನನಗೆ ನನ್ನ ತಾಯಿ, ಹೆಂಡತಿ, ಮಗನನ್ನು ವಾಪಸ್ಸು ನೀಡು. ನನ್ನ ಪ್ರೀತಿಯನ್ನು ಕೊಡು ಎಂದು ಗೋಗರೆಯುತ್ತಾ ಅಂಗಲಾಚುವನು. ತನಗೆ ಇಷ್ಟವಾದ ಆಹಾರವನ್ನು ತಿನ್ನಲಾರದಂತಹ ಅವಸ್ಥೆ. ಹೋಮ್ ನರ್ಸ್ ಇದ್ದರೂ ಎಷ್ಟು ಅಂತ ನೋಡುವಳು? ಆಕೆ ಎಂದಿಗೂ ತನ್ನ ಮಡದಿಯಂತೆ ನೋಡಿಕೊಳ್ಳಲಾರಳು. ಪರಸ್ತ್ರೀಯರ ಸಹವಾಸ ಮಾಡಿ ಆರೋಗ್ಯ ಕೈಕೊಟ್ಟಾಗ ಯಾರೊಬ್ಬರೂ ಅವನನ್ನು ತಿರುಗಿಯೂ ನೋಡಲಿಲ್ಲ. ನಾಗೇಶ ಈಗ ತಂದೆ ತಾಯಿಯ ನೆನಪು ಮಾಡಿಕೊಳ್ಳುವನು. ಅವರು ಎಷ್ಟೇ ಪ್ರೀತಿ ತೋರಿದರೂ ಹಣದ ಓಟದ ಹಿಂದೆ ಅವರಿಬ್ಬರನ್ನು ನಿರ್ಲಕ್ಷಿಸಿದ್ದ. ಇದೇ ಬೇಸರದಲ್ಲಿ ತಂದೆ ಇಹಲೋಕ ತ್ಯಜಿಸಿದ್ದರು. ನಾಗೇಶನ ಆರೋಗ್ಯ ತೀರಾ ಹದಗೆಟ್ಟಾಗ ಹೋಮ್ ನರ್ಸ್ ಅವನನ್ನು ಆಸ್ಪತ್ರೆಯಲ್ಲಿ ಸೇರಿಸಿ ಜಾಗ ಖಾಲಿ ಮಾಡಿದ್ದಳು. ಅದೊಂದು ದಿನ ಅವನನ್ನು ತುಂಬ ಪ್ರೀತಿಯಿಂದ ಮಾತನಾಡಿಸಿದ ಡಾಕ್ಟರನ್ನು ನೋಡಿ ಸಂತೋಷಗೊಂಡಿದ್ದನು. ತನ್ನ ಮುಂದೆ ನಿಂತಿರುವುದು ತನ್ನ ಸ್ವಂತ ಮಗ ಎಂದು ತಿಳಿಯದೆ ನಾಗೇಶ ಕಣ್ಣೀರು ಹಾಕಿದ್ದನು. ನಡೆದ ವಿಷಯಗಳನ್ನೆಲ್ಲ ಏಕಾಂತ ತಾಯಿ ಮತ್ತು ಅಜ್ಜಿಯೊಂದಿಗೆ ತಿಳಿಸಿದಾಗ ನಾಗೇಶ ಮಾಡಿದ ಅನ್ಯಾಯಗಳನ್ನೆಲ್ಲ ಒಮ್ಮೆಲೆ ಮರೆತು ಅವರಿಬ್ಬರು ಓಡೋಡಿ ಬಂದಿದ್ದರು ಆಸ್ಪತ್ರೆಗೆ. ನಾಗೇಶನನ್ನು ನೋಡಿ ಸುಜಾತ ಕಣ್ಣೀರು ಸುರಿಸಿದ್ದಳು. ನಾಗೇಶನಿಗೆ ಈಗ ಎಲ್ಲವೂ ಅರಿವಾಗಿತ್ತು. ತನ್ನ ರಕ್ತದಲ್ಲಿಯೇ ಹುಟ್ಟಿದ ಮಗನನ್ನು ಡಾಕ್ಟರ್ ಹಾಗೆ ನೋಡಿ ನಾಗೇಶ್ ತುಂಬ ಸಂತೋಷಗೊಂಡಿದ್ದನು. ಸುಜಾತಾಳೊಂದಿಗೆ ಕೈಮುಗಿದು ಕ್ಷಮೆ ಯಾಚಿಸಿದ. ತಾಯಿಯನ್ನು ತನ್ನ ತಪ್ಪಿಗೆ ಕ್ಷಮೆ ನೀಡಲು ಅಂಗಲಾಚಿಕೊಂಡ.
ಅಷ್ಟರಲ್ಲಿ ಏಕಾಂತ, ಈಗ ಹೆಚ್ಚಾಗಿ ಮಾತನಾಡಿ ಸ್ಟ್ರೆಸ್ ಮಾಡಕೊ ಮಾಡಿಕೊಳ್ಳಬೇಡಿ ಅಪ್ಪ ಎನ್ನುವಾಗ ಅವನ ಅಪ್ಪ ಎಂಬ ಕರೆಯನ್ನು ಕೇಳಿ ನಾಗೇಶ್ ನಿಜಕ್ಕೂ ಪುಳಕಿತನಾಗಿ ಹೋಗಿದ್ದ. ಆಗಿದ್ದೆಲ್ಲ ಆಗಿ ಹೋಯಿತು, ಇನ್ನು ಮುಂದಿನ ಜೀವನವಾದರೂ ಚೆನ್ನಾಗಿ ನಡೆಸಿಕೊಂಡು ಹೋಗಿ ಅಪ್ಪ ಎಂದಾಗ ನಾಗೇಶ್ ನಿಜಕ್ಕೂ ಕಣ್ಣೀರಾಗಿ ಹೋಗಿದ್ದ. ನಂತರ ಏಕಾಂತ ನಾಗೇಶನನ್ನು ಅಮೇರಿಕಾಕ್ಕೆ ಕರೆದುಕೊಂಡು ಹೋಗಿ ತನ್ನ ಕೈಯಲ್ಲಾಗುವ ಚಿಕಿತ್ಸೆ ಕೊಡಿಸಿ ಮೊದಲಿನಂತೆ ಅಲ್ಲದಿದ್ದರೂ ಸಾಧ್ಯವಾಗುವ ಮಟ್ಟಕ್ಕೆ ನಾಗೇಶ್ ಜೀವನಕ್ಕೆ ಹಿಂತಿರುಗಿದ್ದ. ತಾನು ಮಾಡಿದ ತಪ್ಪಿಗೆ ಪ್ರಾಯಶ್ಚಿತ್ತ ಅನುಭವಿಸಿದ್ದ. ಜೀವನದ ಕೊನೆಯ ದಿನಗಳಲ್ಲಿ ತಾಯಿ, ಹೆಂಡತಿ, ಮಗನೊಂದಿಗೆ ಸಂತೋಷದಿಂದ ಜೀವನ ಕಳೆಯಲು ಪ್ರಾರಂಭ ಮಾಡಿದ್ದ. ಹಣ ಆಸ್ತಿಯ ಹಿಂದೆ ಓಡಿ ಯಾವುದೂ ಶಾಶ್ವತವಲ್ಲ ಎಂಬುದನ್ನು ಮಗ ಮತ್ತು ಹೆಂಡತಿ ಅವನಿಗೆ ತಿಳಿಸಿಕೊಟ್ಟಿದ್ದರು. ಕಳೆದು ಹೋದ ಜೀವನ ಮರಳಿದಾಗ ನಾಗೇಶ್ ಸಂತುಷ್ಟನಾಗಿದ್ದ. ಮುಗಿಯಿತು. ಈ ಕಥೆಯ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.